ಇವತ್ತು ನೂರ ಮೂವತ್ತಾರು ಸೀಟ್ಗಳನ್ನು ಪಡೆದು ಶಾಸಕರ ಅಭಿಪ್ರಾಯದ ಮೇರೆಗೆ ಕರ್ನಾಟಕ ರಾಜ್ಯದ ಅಧಿಕಾರದ ಮುಖ್ಯಮಂತ್ರಿ ಹುದ್ದೆಯ ಚುಕ್ಕಾಣಿಯನ್ನು ಹಿಡಿದುವಂತ siddaramaiah ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಒಬ್ಬ ಹಿಂದುಳಿದಂತ ಜಾತಿಗೆ ಸೇರಿದಂತ, ನಮ್ಮ kuruba ಜನಾಂಗದ ಜಾತಿಗೆ ಸೇರಿದಂತ ಒಬ್ಬ ಮುಖ್ಯಮಂತ್ರಿ ಹುದ್ದೆನಲ್ಲಿ ಮುಂದುವರಿಬಾರದು ಅಂತ ಹೇಳಿ ರಾಜ್ಯದಲ್ಲಿರುವಂತ ವಿರೋಧ ಪಕ್ಷಗಳಾದಂತ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ, ಈ ಎರಡೂ ಪಕ್ಷಗಳು ಪಕ್ಷದ ನಾಯಕರುಗಳು ಇವತ್ತು ಅವರ ವಿರುದ್ಧ ಷಡ್ಯಂತ್ರವನ್ನು ರೂಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಕಾನೂನುಬದ್ಧವಾಗಿದ್ರೂ ಕೂಡ ಮೂಡ ಹಗರಣವನ್ನ ಎಳೆದು ತರುವಂತ ಕೆಲಸವನ್ನ ಒಂದು ರೀತಿ ಇಲ್ಲಿ ತನಕ ಶುದ್ಧ ಹಸ್ತವಾಗಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ನಡೆಸಿದಂತ ಮಾನ್ಯ ಮುಖ್ಯಮಂತ್ರಿ siddaramaiah ಕಳಂಕ ತರುವಂತ, ಅವರ ಹೆಸರಿಗೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡುವಂತ ಒಂದು ಕುತಂತ್ರವನ್ನ ವಿರೋಧ ಪಕ್ಷದ ನಾಯಕರುಗಳು ಮಾಡಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಏನು ಅವರು ಆರೋಪ ಮಾಡಿರುವಂತ ಆರೋಪಗಳಿದ್ದಾವೆ, ಆ ಆರೋಪಗಳಿಗೆ ಈಗಾಗಲೇ ತನಿಖೆಗೆ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮೂಡ ಹಗರಣವನ್ನು ಕೂಡ ಈಗಾಗಲೇ ತನಿಖೆಗೆ ವಹಿಸಿದ್ದಾರೆ. ಅದೇ ರೀತಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ನಡೆದಿದೆ ಅನ್ನುವಂತ ಒಂದು ಪ್ರಕರಣ ಇದೆ, ಅದನ್ನು ಕೂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ಮಾಡಿ ತನಿಖೆಯನ್ನ ಮಾಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಒಬ್ಬ ಹಿಂದುಳಿದ ಜಾತಿಗೆ ಸೇರಿರುವಂತ ಮುಖ್ಯಮಂತ್ರಿ ಒಂದು ಏನು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವರೆಲ್ಲರ ಹಿತರಕ್ಷಣೆಯನ್ನು ಮಾಡುವಂತ ಒಬ್ಬ ಏಕೈಕ ಧೀಮಂತ ನಾಯಕ ಈ ರಾಜ್ಯದಲ್ಲಿ siddaramaiah ಆಡಳಿತವನ್ನು ನಡೆಸಬಾರದು, ಹಿಂದುಳಿದವರು ಆ ಕುರ್ಚಿನಲ್ಲಿ ಕೂರಬಾರದು ಅನ್ನೋ ಒಂದು ಅಸೂಯೆಯಿಂದ ಇವತ್ತು ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಮಂತ್ರಿಗಳಾಗಿದ್ದಾರೆ ಮತ್ತು ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳಾದಂತ ಶ್ರೀಮಾನ್ ಯಡಿಯೂರಪ್ಪ ಅವರ ಸುಪುತ್ರ ಇವತ್ತು ಏನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದಾರೆ ವೀರೇಂದ್ರ ಅವರು, ವಿಜಯೇಂದ್ರ ಅವರು, ಇವರು ಇವರಿಬ್ರು ಸೇರಿ ಈ ಒಂದು ಕುತಂತ್ರವನ್ನ ಮಾನ್ಯ ಮುಖ್ಯಮಂತ್ರಿ siddaramaiah ನವರ ಹೆಸರಿಗೆ ಮಳಿ ಬ-, ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ನಮ್ಮ ಪ್ರದೇಶ ಕುರುಬರ ಸಂಘ ಯಾವುದೇ ಕಾರಣಕ್ಕೂ ಕೂಡ ಸಹಿಸಲ್ಲ. ನಾವು ಅವರ ಬೆನ್ನಿಗೆ ನಿಲ್ತೀವಿ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡ್ಲಿಕ್ಕೋಸ್ಕರ. ಅದಲ್ಲದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬರೀ ಕುರುಬ ಜನಾಂಗಕ್ಕಷ್ಟೇ ಅವರು ಮುಖ್ಯಮಂತ್ರಿ ಅಲ್ಲ, ಇಡೀ ಎಲ್ಲ ಜಾತಿಯ ಎಲ್ಲ ವರ್ಗದ ಬಡವರ ಏಳಿಗೆಗೋಸ್ಕರ ಅವರು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮಗಳು ಇವತ್ತು ಬಡವರ ಕಲ್ಯಾಣಕ್ಕೆ ಕೊಟ್ಟಿರುವಂತಹ ಕಾರ್ಯಕ್ರಮಗಳು ಸಾಕಷ್ಟಿದ್ದಾವೆ. ಅವೆಲ್ಲವನ್ನು ಕೂಡ ಅವರು ಯಥಾವತ್ತಾಗಿ ಜಾರಿಗೆ ತಂದು ಏನಿವತ್ತು ಬಡತನ ರೇಖೆಗಿಂತ ಕೆಳಗಿರುವಂತ ಎಲ್ಲ ಸಮುದಾಯದ ಜನವನ್ನ ಜನರನ್ನ ಮೇಲಕ್ಕೆತ್ತುವಂತ ಕೆಲಸವನ್ನ ಮಾಡ್ಲಿಕ್ಕೆ ಕಾರ್ಯಕ್ರಮಗಳು ರೂಪಿಸಿದ್ದಾರೆ. ಆ ಕಾರ್ಯಕ್ರಮಗಳು ಜನಗಳಿಗೆ ತಲುಪಬಾರದು, ಇವರ ಹೆಸರು ಕೆಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತ ವಿರೋಧ ಪಕ್ಷದ ನಾಯಕರುಗಳನ್ನ ನಾವು ಘೋರವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತೇವೆ. ಎಲ್ಲಾದ್ರೂ ಒಂದ್ ರೀತಿ ಅವರು ಅವರ ಕುರ್ಚಿಗೆ ಕಂಟಕ ತರುವಂತ ಕೆಲಸವನ್ನೇನಾದ್ರೂ ಮಾಡೋದೇ ಆದ್ರೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇಡೀ ಕರ್ನಾಟಕ ರಾಜ್ಯದ ಪ್ರತಿ ಮೂಲೆ ಮೂಲೆಗೂ ಇವತ್ತೇನು ಇರುವಂತ ಎಲ್ಲ ಜಿಲ್ಲೆಗಳಲ್ಲೂ ನಾವಿದ್ದೇವೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಒಂದು ದಂಗೆ ಏಳಬೇಕಾಗ್ತದೆ, ಒಂದು ಹೋರಾಟಗಳನ್ನು ನಾವು ರೂಪಿಸ್ಬೇಕಾಗ್ತದೆ. ಈ ಒಂದು ಕಿಚ್ಚಿಗೆ ನೀವು ಕೈ ಹಾಕಬೇಡಿ. ದಯವಿಟ್ಟು ವಿರೋಧ ಪಕ್ಷದ ಎಲ್ಲ ಮುಖಂಡರುಗಳಿಗೂ ನಾವು ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇವೆ. ಇವತ್ತು ನೀವೇನು ಪಾದಯಾತ್ರೆ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಪಾದಯಾತ್ರೆನ ನೀವು ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಪಾದಯಾತ್ರೆ ಮಾಡುವಂತ ಉದ್ದೇಶಗಳೇನಿರ್ಬೇಕು ಅಂತ ಹೇಳಿದ್ರೆ, ಜನರ ಕಲ್ಯಾಣಕ್ಕೋಸ್ಕರ ಆಗುವಂತ ಕಾರ್ಯಕ್ರಮಗಳಿದ್ರೆ ಆ ಕಾರ್ಯಕ್ರಮಗಳನ್ನ ನೀವು ಉದ್ದೇಶಿಸಿ ಪಾದಯಾತ್ರೆನ ಮಾಡಿ. ಇಂಥ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ ಪಾದಯಾತ್ರೆ ಮಾಡಿ. ಇವತ್ತು ರಾಜ್ಯದಲ್ಲಿ ನೆರೆ ಹಾವಳಿ, ಆ, ಸಾಕಷ್ಟು ಜನ ಇವತ್ತು ಭೂಕುಸಿತದಿಂದ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಆ ವಿಚಾರಗಳನ್ನ ಇಟ್ಟುಕೊಂಡು ಬೇಕಿದ್ರೆ ನೀವು ಪಾದಯಾತ್ರೆ ಮಾಡಿ, ಅದನ್ನು ನಾವು ಒಪ್ತೇವೆ. ಆದ್ರೆ ನೀವು ಯಾವುದೋ ಒಂದು ಕುತಂತ್ರ ಷಡ್ಯಂತ್ರವನ್ನ ಈಡೇರಿಸ್ಕೊಳ್ಳಿಕ್ಕೋಸ್ಕರ ನೀವು ಮಾಡ್ತಿರುವಂತ ಪಾದಯಾತ್ರೆಯನ್ನು ನಾವು ಗೌರವ ಖಂಡಿಸ್ತೇವೆ. ಇದಕ್ಕೆ ಒಂದು ರೀತಿ ನಾವು ಅಸಂಬ ಅಸಂವಿಧಾನಿಕ ಪದ ಆದ್ರೂ ಪರವಾಗಿಲ್ಲ, ನಾನು ಹೇಳ್ತೀನಿ, ನೀವೇನಾದ್ರೂ ಮುಖ್ಯಮಂತ್ರಿ siddaramaiah ನವರ ಒಂದು ಕುರ್ಚಿಗೆ ಕೈ ಹಾಕೋದೇ ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛೆ ಪಡ್ತೇನೆ. ದಯಮಾಡಿ ವಿರೋಧ ಪಕ್ಷದವರಿಗೆ ನಾನು ಈ ವೇದಿಕೆ ಮುಖಾಂತರ ತಮಗೆ ಮನವಿನ ಮಾಡ್ತೇನೆ, ನೀವು ತಮ್ಮ ಹೋರಾಟಗಳನ್ನ ಬಿಟ್ಟು ಮುಖ್ಯಮಂತ್ರಿಯವರಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕರಿಸಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.
ನಲವತ್ತು ವರ್ಷಗಳ ಕಾಲ ಈ ರಾಜ್ಯವನ್ನ ಪ್ರತಿನಿಧಿಸಿ ಹಲವಾರು ಹುದ್ದೆಗಳನ್ನ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ siddaramaiah ನವರ ಮೇಲೆ ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನ ಹೊಡ್ಡೋದ್ರ ಮೂಲಕ ವಿರೋಧ ಪಕ್ಷಗಳು ಷಡ್ಯಂತ್ರವನ್ನ ಮಾಡ್ತಿರ್ತಕ್ಕಂಥದ್ದನ್ನ ನೀವೆಲ್ಲ ಗಮನಿಸಿದ್ದೇವೆ. ಈ ನಾಡಿಗೆ ಈಗಾಗಲೇ ಗೊತ್ತಿದೆ. ಇವತ್ತು ಮುಖ್ಯಮಂತ್ರಿಗಳಾದ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದರು, ವಿರೋಧ ಪಕ್ಷದ ನಾಯಕರಾಗಿ ಹದಿನೈದು ಬಾರಿ ಈ ನಾಡಿಗೆ ಬಡ್ಜೆಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದನ್ನ ಈ ಬಡವರು, ದೀನದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಶೋಷಿತ ವರ್ಗದ ಪರವಾಗಿ ಬಡ್ಜೆಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಏನು ಸ್ವತಂತ್ರ ನಮ್ಮ ನಮ್ಮ ಚುನಾವಣೆಯ ಪೂರ್ವದಲ್ಲಿ ಅವರು ಕೆಲವು ಆಶ್ವಾಸನೆಗಳನ್ನು ಕೊಟ್ಟಿದ್ರು, ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಪರಿಪೂರ್ಣವಾಗಿ ಮುಗಿಸಿರ್ತಕ್ಕಂಥ ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ಇದ್ರೆ ಸನ್ಮಾನ್ಯ siddaramaiah ನವರು ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ಬೇಕಾಗ್ತದೆ. ಇವತ್ತು ಅವರ ಬೆಳವಣಿಗೆಯನ್ನು ಸಹಿಸಲಾರದೆ, ಅವರ ಒಂದು ಈವೇನು ಅಭಿವೃದ್ಧಿ ಕೆಲಸಗಳಲ್ಲಿ ಅವರು ತೊಡಗಿಸ್ಕೊಂತಿರ್ತಕ್ಕಂಥದ್ದನ್ನ ಸಹಿಸಲಾರದೆ ವಿರೋಧ ಪಕ್ಷದ ಬಿಜೆಪಿಯವರು ಮತ್ತು ಜಾತ್ಯತೀತ ಜನತಾದಳದ ಮುಖಂಡರುಗಳು ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನು ಹೊಡ್ತಾ ಇದ್ದಾರೆ. ಹಗರಣಗಳಾಗಿದ್ರೆ ಅದರ ಬಗ್ಗೆ ತನಿಖೆ ಆಗ್ತದೆ. ತನಿಖೆ ಆಗಿ ಯಾರು ಆ ಅಪರಾಧದಲ್ಲಿ ಭಾಗಿಯಾಗಿರ್ತಾರೆ ಅವರಿಗೆ ಶಿಕ್ಷೆ ಆಗಲಿ, ಅದಕ್ಕೆ ನಾವು ಯಾರು ವಿರೋಧ ಮಾಡೋದಿಲ್ಲ. ಆದರೆ siddaramaiah ನವರ ಏಳಿಗೆಯನ್ನ ಸಹಿಸಲಾರದೆ ಅವರಿಬ್ಬರೂ ಪಾರ್ಟಿಗಳು ಸೇರ್ಕೊಂಡು ಇವತ್ತು ಷಡ್ಯಂತ್ರವನ್ನು ಹೂಡ್ತಿದ್ದಾರೆ. ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೂ ಸ್ವಲ್ಪ ಗಮನ ಇರಬೇಕು. ಅವರ ಅವಧಿನಲ್ಲಿ ಏನೇನ್ ನಡೀತು ಅಂತೇಳಿ ಎಲ್ರಿಗೂ ಈ ನಾಡಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ವಿಜಯೇಂದ್ರ ಅವರು, ಅವರ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಯಾವ ಕಾರಣಕ್ಕೆ ಅವರಿಗೆ ಜೈಲಿಗೆ ಹೋಗಿದರು ಅನ್ನೋದನ್ನ ಜ್ಞಾಪಿಸ್ಕೋಬೇಕಾಗ್ತದೆ. ವಿಜಯೇಂದ್ರ ಅವರೇ, ನೀವು ಜ್ಞಾಪಕ ಇಟ್ಕೋಬೇಕಾಗ್ತದೆ. ಇವತ್ತು ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಎಲ್ಲ ಶೋಷಿತರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸನ್ಮಾನ್ಯ siddaramaiah ನವರು ತೇಜೋವಧೆ ಮಾಡಿಕ್ ಹೋಗ್ತಿದ್ದೀರಾ, ಅದು ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ. ಇದನ್ನ ನಮ್ಮ ಪ್ರದೇಶ kuruba sangha ಖಂಡಿಸ್ತದೆ. ಅದೇ ರೀತಿ ಎಲ್ಲ ಶೋಷಿತ ಸಮುದಾಯಗಳು ಸಹ ಸೇರಿ ಇದರ ಬಗ್ಗೆ ಉಗ್ರವಾದಂತ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ಇದೇ ರೀತಿ ನೀವು ಮುಂದುವರೆದಿದ್ದೆ ಆದ್ರೆ ನಾಡಿನ ಮೂಲೆ ಮೂಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಎಲ್ಲ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲೂ ಸಹ ನಾವು ಈ ಪ್ರತಿಭಟನೆಯನ್ನ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆದ್ರಿಂದ ದಯವಿಟ್ಟು ವಿರೋಧ ಪಕ್ಷದವರಿಗೆ ನಾವು ಮನವಿ ಮಾಡ್ಕೊಳ್ತೇವೆ, ಅಭಿವೃದ್ಧಿ ಕೆಲಸ ಆಗ್ತಾ ಇದೆ, ಎಲ್ಲ ಬಡವರ ಏಳಿಗೆ ಕಲ್ಯಾಣ ಆಗ್ತಾ ಇದೆ, ಅದಕ್ಕೆಲ್ಲ ಪೂರಕವಾಗಿ ನೀವು ಕೈ ಜೋಡಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡು, ನೀವೇನು ಮಾಡ್ಕೊಂಡಿದ್ದೀರಿ ಆ ಪ್ರತಿಭಟನೆ ಇನ್ನೊಂದು ಮತ್ತೊಂದು ಪಾದಯಾತ್ರೆ ಎಲ್ಲ ಅದನ್ನೆಲ್ಲ ನಿಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ವಿರೋಧ ಪಕ್ಷ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ನಮ್ಮ ಪ್ರದೇಶ ಕುರುಬರ ಸಂಘ ಯಾವತ್ತೂ ಸಹ ಆ ಇದರ ಇದೇ ರೀತಿ ಮುಂದುವರೆದಿದ್ದಾದ್ರೆ ಇಡೀ ನಾಡಿನಾದ್ಯಂತ ಪ್ರತಿಭಟನೆಯನ್ನ ಕೈಗೊಳ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಗೆಳೆಯರಿಗೆ ನಾನು ವಂದನೆಯನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಕೆ ಎಂ ಕೃಷ್ಣಮೂರ್ತಿ, ಖಜಾಂಚಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘ.
ಬಿಜೆಪಿ ಮತ್ತು ಜೆ ಡಿ ಎಸ್ನ ಮುಖಂಡರು ಅವ್ರನ್ನ ತೇಜೋವಧ ಮಾಡೋದಕ್ಕೋಸ್ಕರ ವಿಧಾನಸಭೆಯಲ್ಲಿ ಮೊನ್ನೆ ನಡೆದಂಥ ಹದಿನೈದು ದಿವಸನೂ ವಿಧಾನಸಭೆಯನ್ನು ಹಾಳು ಮಾಡಿದ್ರು, ವಿಧಾನ ಪರಿಷತ್ನ ಹಾಳು ಮಾಡಿದ್ರು. ಅದೇ ರೀತಿ ಏನು ಹಿಂದುಳಿದ ಯಾರೇ ಆಗಲಿ, ಬಂಗಾರಪ್ಪ ಮುಖ್ಯಮಂತ್ರಿ ಆದಾಗೂ ಅವ್ರನ್ನ ಆಡ ಆಡಳಿತ ಮಾಡಕ್ ಬಿಡ್ಲಿಲ್ಲ, ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆದಾಗೂ ಆಡಳಿತ ಮಾಡಕ್ ಬಿಡ್ಲಿಲ್ಲ, ವೀರಪ್ಪ ಮೊಯ್ಲಿ ಆದಾಗ ಮಾಡಿದಾಗೂ ಬಿಡ್ಲಿಲ್ಲ. ಆದ್ರೆ ಇವರು ಹಿಂದೆ ಹದಿಮೂರರಿಂದ ಹದಿನ ಹದಿಮೂರರಿಂದ ಹದಿನೆಂಟಕ್ಕೆ ಐದು ವರ್ಷ ಸತತವಾಗಿ ಯಾರೇ ಐದು ವರ್ಷ ಪೂರೈಸ್ತಿರೋಂಥ ಸಂದರ್ಭದಲ್ಲಿ ಇವರು ಪೂರೈಸಿದ್ರು. ಅದಾದ್ಮೇಲೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಕೂಡ ನಾವು ಏನು ನಮ್ಮ ಕಾಂಗ್ರೆಸ್ನ ಹೈಕಮಾಂಡಿಗೆ ಇವ್ರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ನಾವು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಒತ್ತಾಯ ಮಾಡಿದ್ದೀವಿ. ಇವತ್ತು ಸಹ ಅವರೇ ಇನ್ನ ಇರ್ತಕ್ಕಂಥ ನಾಲ್ಕು ವರ್ಷನೂ ಅವರೇ ಮುಂದುವರಿಬೇಕು. ಅವ್ರನ್ನ ತೆಗೆಯುವಂಥದ್ದಾಗ್ಲಿ, ಅವ್ರಿಗೆ ತೇಜೋವಧ ಮಾಡುವಂಥದ್ದಾಗ್ಲಿ, ಯಾವುದೇ ಕೆಲಸವನ್ನು ಯಾವುದೇ ಜಾತಿ ಆಗಲಿ ಯಾವುದೇ ಪಕ್ಷಗಳಾಗ್ಲಿ ಮಾಡಿದ್ರೆ, ಈಗಾಗಲೇ ನಮ್ಮ ನಾಯಕರು ಹೇಳ್ದಂಗೆ ಏನು siddaramaiah ನವ್ರಿಗೆ ಅಹಿಂದ ಜನಾಂಗನೇ ಅವರು ಹಿಂದೆ ಇರೋದು, ಏನು ಅರವತ್ತು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಜನಾಂಗ ಇದೀವೋ ಅವ್ರ ಹಿಂದೆ ಇದ್ದೀವಿ. ಅದರಿಂದ ಯಾವುದೇ ಕಾರಣಕ್ಕೆ ಅವರಿಗೆ ಚ್ಯುತಿ ಬರುವಂಥದ್ದು, ಮುಖ್ಯಮಂತ್ರಿನ ಇಳಿಸುವಂತ ಕಾರ್ಯಕ್ರಮ, ಇಡಿ ಪಾಡಿ ಅವೆಲ್ಲ ಕೇಂದ್ರ ಸರ್ಕಾರ ಕೈಯಲ್ಲಿದೆ ಅಂತ ಹೇಳಿ ಅದನ್ನೆಲ್ಲ ಅಸ್ತ್ರ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ನಮ್ಮ ಸಮಾಜ ಇದೆ. ಇಂಥ ಜಿಲ್ಲೆನಲ್ಲಿ ಇಂಥ ತಾಲೂಕಲ್ಲಿ ನಮ್ಮ ಸಮಾಜ ಇಲ್ಲ, ಅಹಿಂದ ವರ್ಗಗಳು ಇಲ್ಲ ಅಂತ ಹೇಳಿ ಇಲ್ಲ. ಅದರಿಂದ ಎಲ್ಲರನ್ನೂ ಸೇರಿಸಿ ಒಟ್ಟಾಗಿ ನಾವು ಇಡೀ ರಾಜ್ಯದಲ್ಲಿ ಸತ್ಯಾಗ್ರಹಗಳಿರ್ಬೋದು, ಧರಣಿ ಇರ್ಬೋದು, ಇಂಥ ಕಾರ್ಯಕ್ರಮಗಳು ಮಾಡುವಂಥದ್ದು ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದರಿಂದ ಯಾವುದೇ ಕಾರಣಕ್ಕೂ ಈಗಾಗಲೇ ಜೆ ಡಿ ಎಸ್ ಅವರು ರೈತರು ಏನು ಇವರು ಪಾದಯಾತ್ರೆ ಹೋಗುವಂತ ಬಿಡದಿ ಇರ್ಬೋದು, ರಾಮನಗರ ಇರ್ಬೋದು, ಮಂಡ್ಯ ಇರ್ಬೋದು, ಮದ್ದೂರು ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು, ಒಳ್ಳೆ ಮಳೆ ಬೀಳ್ತಾ ಇದೆ, ಒಳ್ಳೆ ನೀರು ಬರ್ತಾ ಇದೆ. ಅಲ್ಲೆಲ್ಲ ರೈತರು ಕೆಲಸ ಕಾರ್ಯಗಳಲ್ಲಿ ನಿಮಗ್ನರಾಗಿರ್ತಾರೆ. ಅಂತವ್ರನ್ನೆಲ್ಲ ತಂದು ಈ ಹೋರಾಟಕ್ಕೆಲ್ಲ ಬಲಿಪಶುಗಳು ಮಾಡಬಾರ್ದು ಅಂತೇಳಿ ಅವರು ಇವತ್ತು ಒಂದು ಸ- ಒಂದು ಅವರ ಪಕ್ಷದಲ್ಲಿ ತೀರ್ಮಾನ ಆಗಿದೆ. ಅದರಿಂದ ಏನು ರಾಜ್ಯ ಅಧ್ಯಕ್ಷರಂತ ವಿಜಯ ವಿಜಯೇಂದ್ರ ಅವರು, ಈಗ ಆರ್ ಅಶೋಕ್ ಅವರು, ಇಂಥವರೆಲ್ಲಾನು ಅದ್ರಿಗೆ ಅವಕಾಶ ಕೊಡಬಾರ್ದು. ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಶಾಸ್ತ್ರ ಪಾಠ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ, ಬಿಬಿಎಂಪಿಯ ಮಾಜಿ ಮೇಯರ್ ಆದಂತ ಡಿ ವೆಂಕಟೇಶ್ ಮೂರ್ತಿ, ನಮ್ಮ ಸಂಘದ ಎಲ್ಲ ಮುಖಂಡರ, ನಮ್ಮ ಸಮಾಜದ ಅಹಿಂದ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಮಾತಾಡೋದು. ಇವತ್ತು ನಮ್ಮ ರಾಜ್ಯದ ರಾಜ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರು ಅವ್ರಿಗೇನು ಎಮ್ ಎಲ್ ಎಗಳನ್ನ ಖರೀದಿ ಮಾಡಿ ಆ ಪಕ್ಷ ಈ ಪಕ್ಷದಿಂದ ಆದಂಥವರೆಲ್ಲ ನೂರ ಮೂವತ್ತಾರು ಸೀಟು ಗೆಲ್ಲಿಸಿ ಎಲ್ಲ ಒಂದು ಆದಂಥ ಎಲ್ಲ ಶಾಸಕರ ಅಭಿಪ್ರಾಯದಂಥ ಆದಂಥ ಒಬ್ಬ ಧೀಮಂತ ನಾಯಕ, ಜನರ ಪರವಾಗಿ. ಬರೀ ನಮ್ಮ siddaramaiah ಸಾಹೇಬರು ಕುರುಬರ ನಾಯಕರಲ್ಲ, ಇಡೀ ಹಿಂದುಳಿದ ವರ್ಗ, ದೀನದಲಿತರು, ಹಿಂದುಳಿದ ವರ್ಗದಂಥ ನಾಯಕ ಇವರು. ನಾವೇನು ಕುರುಬರಂತ ಅಂತ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ. ಈ ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಏಕೈಕ ನಾಯಕ, ಇಂಥ ನಾಯಕ ಇರಬೇಕು, ಮುಂದೆ ಮುಂದುವರಿಬೇಕು. ಈ ಸುಮ್ ಸುಮ್ಮನೆ ಇದು ಮೈಸೂರು ಪ್ರಾದೇಶಿಕ ಒಂದು ನಿವೇಶನದೊಂದಾಗಲಿ, ವಾಲ್ಮೀಕಿ ಒಂದು ನಿಗಮದಾಗಲಿ, ಸುಮ್ ಸುಮ್ಮನೆ ಅವ್ರನ್ನ ತಳಕಾಕಿ ಅವ್ರ ಅಧಿಕಾರದಿಂದ ಕೆಳಗಿಳಿಸ್ಬೇಕು, ಅವರಿಗೆ ಕಪ್ಪು ಚುಕ್ಕೆ ತರಬೇಕೆಂಬ ಒಂದು ಹೋರಾಟ ಈ ವಿರೋಧ ಪಕ್ಷರು ಮಾಡ್ತಾರೆ. ನಾವೆಲ್ಲ ನಮ್ಮ ಸಂಘದಿಂದ ಧಿಕ್ಕಾರ ಮಾಡ್ತಿದ್ವಿ. ಇವತ್ತು ಎಲ್ಲ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ, ಇವತ್ತು ನಾವು ಯಾವುದೇ ಹೋರಾಟಕ್ಕೆ ಹಿಂಜರಿಯೋದಿಲ್ಲ. ಇವತ್ತು ಎಂಥ ಉಗ್ರ ಹೋರಾಟಕ್ಕಾದರೂ ನಮ್ಮ siddaramaiah ಸಾಹೇಬ್ರಿಗೆ ಏನಾದರೂ ಕಪ್ಪು ಚುಕ್ಕೆ ತರುವಂಥ ಕೆಲಸ ಆದರೆ ನಾವು ಹಳ್ಳಿ ಹಳ್ಳಿಯಿಂದ ಬಂದು ಒಂದು ಉಗ್ರ ಹೋರಾಟ ಮಾಡೋಕ್ಕೂ ನಾವೆಲ್ಲ ತಯಾರಾಗಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಪತ್ರಿಕಾ ಒಂದು ಮಾಧ್ಯಮದವರಿಗೆ. ನೀವಾದರೂ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ನೀವೆಲ್ಲ ನಮಗೆ ಸಹಕಾರ ಮಾಡ್ಬೇಕಂತ ಮನವಿ ಮಾಡ್ಕೊಂಡು ನನ್ನ ಒಂದು ಮಾತುಗಳನ್ನು ಮುಗಿಸ್ತೀನಿ.
ಇದು ಹಿಂದುಳಿದ ಜಾತಿಗಳ ಮೇಲೆ ಒಂದು ಆರೋಪ ಮಾಡ್ದಂಗೆ ಇದೆ. ಹಿಂದುಳಿದ ಜಾತಿಗಳ ಉದ್ಧಾರಕ, ಶೋಷಿತ ಸಮುದಾಯಗಳ ಮುಖಂಡ, ಇವರಿಗೆ ತೇಜೋವಧೆ ಮಾಡೋದು ಬಿಜೆಪಿ ಅವರ ಕೆಲಸ ಆಗಿದೆ. ಇವರೇ ವಿಜೇಂದ್ರ ಅವರು ಚೆಕ್ ಮುಖಾಂತರ ದುಡ್ಡು ತಗೊಂಡಾರೆ. ಯಾವ ನೈತಿಕತೆ ಇದೆ ಅವರಿಗೆ siddaramaiah ಮೇಲೆ ಆರೋಪ ಮಾಡಕ್ಕೆ? ಚೆಕ್ ಮುಖಾಂತರ ದುಡ್ಡು ತಗೊಂಡಿದ್ದಾರೆ, ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದು. ಇಂಥ ಒಬ್ಬ ಮನುಷ್ಯ ಪಾರ್ಟಿಯ ಜನ ಜೆ ಡಿ ಎಸ್ ಮತ್ತು ಇವರು ಜೆ ಡಿ ಎಸ್ ಅವ್ರದ ಮೊದಲೇ ಪ್ರಧಾನಮಂತ್ರಿ ಆಗೋಕ್ಕಿಂತ ಮುಂಚೆ ಅವರು ಶಾಸಕರಾದಾಗ ಅವ್ರ ಆಸ್ತಿ ಎಷ್ಟಿತ್ತು, ಇವಾಗ ಎಷ್ಟಿದೆ ಅದನ್ನೆಲ್ಲ ನೋಡ್ಕೋಬೇಕು. ಸುಮ್ ಸುಮ್ಮನೆ ಯಾವುದೋ ಒಬ್ಬರು ಒಳ್ಳೆಯ ಚಾರಿತ್ರಿಕವಾದ ಮನುಷ್ಯನ ಮೇಲೆ ಆರೋಪ ಮಾಡೋದು ಸರಿಯಲ್ಲ. ಹೀಗೆ ನೀವು ಆರೋಪ ಮಾಡುತ್ತಾ ಹೋದ್ರೆ ಹಿಂದುಳಿದ ವರ್ಗ, ಕುರುಬರ ಸಂಘ, ಶೋಷಿತ ಸಮುದಾಯಗಳ ವರ್ಗ ಎಲ್ಲರೂ ಕೂಡ ಕರ್ನಾಟಕ ತುಂಬ ರೊಚ್ಚಿಗೆದ್ದು ಹೋರಾಟ ಮಾಡ್ಬೇಕಾಗ್ತದೆ. ರಕ್ತ ಕ್ರಾಂತಿ ಆದ್ರೂ ಪರವಾಗಿಲ್ಲ, ನಾವೆಲ್ಲ ಅದಕ್ಕೆ ಬೆಂಬಲವಾಗಿ ನಿಲ್ತೀವಿ, ಬೆಂಬಲವನ್ನು ಘೋಷ ಇದು ಮಾಡ್ತೀವಿ. ಯಾವುದೇ ಒಂದು ಇದಕ್ಕೆ ಇವ್ರು ಸುಮ್ ಸುಮ್ಮನೆ ಆಲ್ರೆಡಿ ಇವ್ರು ಎಷ್ಟೋ ಇದ್ದ ಮೊದಲೇ ಎಷ್ಟೋ ಬಿಜೆಪಿ ಸರ್ಕಾರ ಇದ್ದಾಗ, ಜೆ ಡಿ ಎಸ್ ಸರ್ಕಾರ ಇದ್ದಾಗ ಎಷ್ಟೋ ಅನ್ಯಾಯಗಳನ್ನ ಮಾಡಿದ್ದಾರೆ. ಅವಕ್ಕೆ ತನಿಖೆಗೆ ಇನ್ನೂ ತನಿಖೆ ಮಾಡಕ್ಕೆ ಯಾವುದೋ ಕಮಿಟಿಗಳು ಮಾಡಿಲ್ಲ. ಆದ್ರೆ siddaramaiah ನವರು ಆರೋಪ ಬಂದ ತಕ್ಷಣ ಇಮಿಡಿಯೇಟ್ ಕಮಿಷನ್ಗಳ ಇದನ್ನ ತನಿಖೆ ಆಯೋಗಗಳನ್ನ ನೇಮಕ ಮಾಡಿದ್ದಾರೆ. ತನಿಖೆ ಆಗ್ತಾ ಇದೆ. ಆ ತನಿಖೆ ಇನ್ನೂ ಇದು ಪೂರ್ತಿ ಆಗಿಲ್ಲ, ಸುಮ್ಮನೆ ಇದನ್ನ ಮಾಡೋದು. ತನಿಖೆ ಆಗ್ಲಿ, ತಪ್ಪಿಸ್ತಾರೆ ಯಾರು ಇರ್ತಾರೆ ಅವ್ರು ಕ್ರಮ ತಗೊಳ್ಳಿ, ನಮ್ದು ಒಪ್ಪಿಗೆ ಇದೆ. ಆ ಸುಮ್ ಸುಮ್ನೆ ಆರೋಪ ಮಾಡೋದು ಸರಿಯಲ್ಲ. ಮತ್ತೆ ಇದೇ ರೀತಿ ನೀವು ಆರೋಪ ಮಾಡ್ಕೊಂಡು ಹೋದ್ರೆ ನಾವು ಸುಮ್ಮನೆ ಕೂಡೋದಿಲ್ಲ. ಹಿಂದುಳಿದ ವರ್ಗ ಮತ್ತು ಕುರುಬರ ಸಂಘ ಯಾವತ್ತೂ ಅದರ ವಿರೋಧವಾಗಿ ನಾವು ಹೋರಾಡ್ತೀವಿ ಅಂತ ಹೇಳ್ಕೊಂಡು ನಾ ಈ ಪತ್ರಿಕೆ ಮಾಧ್ಯಮ ಮುಖಾಂತರ ತಮ್ಮಲ್ಲಿ.
ಆತಂಕ ಏನಿಲ್ಲ, ನಡೀತಿರುವಂತ ವಿದ್ಯಮಾನಗಳು ಇವತ್ತು ನಾವು ಅದನ್ನ ನೋಡಿ ಸುಮ್ಮನೆ ಕಣ್ಣು ಮುಚ್ಚಿ ಕೂರ್ಲಿಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ siddaramaiah ನವರಿಗೆ ಪ್ರತಿ ಪ್ರತಿ ಗ್ರಾಮಗಳಲ್ಲೂ ಕೂಡ, ಕರ್ನಾಟಕ ರಾಜ್ಯದ ಪ್ರತಿ ಗ್ರಾಮಗಳಲ್ಲೂ ಕೂಡ ನಮ್ಮ ಜ ಸಮುದಾಯ ಇದೆ. ಒಕ್ಕೂರ್ಲಿನಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟಿದ್ದೀವಿ. ಇವತ್ತು ಅವ್ರು ಅಧಿಕಾರಕ್ಕೆ ಬಂದಿದ್ದಾರೆ. ಅವರ ಸೀಟನ್ನು ಅಲ್ಲಾಡ್ಸಕ್ ಹೋದ್ರೆ ನಾವು ಸುಮ್ಮನೆ ಕೂರ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನ ರವಾನೆ ಮಾಡ್ತಾ ಇದ್ದೇವೆ. ತಮ್ಮ ಚಾರಿತ್ರ್ಯನ ಒಂದು ಸಾರಿ ಅವಲೋಕನ ಮಾಡ್ಕೊಂಡು ನೋಡ್ಕೊಳ್ಳಿ, ತಮ್ಮ ಚಾರಿತ್ರ್ಯನ ಒಂದ್ಸಾರಿ ಅವಲೋಕನ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಮೊಸರಿನಲ್ಲಿ ಕಲ್ಲು ಹುಡುಕುವಂತ ಪ್ರಯತ್ನವನ್ನ ಮಾಡಬೇಡಿ. ಇವತ್ತು ಕಾನೂನುಬದ್ಧವಾಗಿಯೇ ಭೂಮಿನ ಅವರು ತಗೊಂಡಿರೋದು, ಕಾನೂನುಬದ್ಧವಾಗಿಯೇ ಇವತ್ತು ಮೂಡ ಕೊಟ್ಟಿರೋದು. ಮೂಡಾದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲೇನೆ ಮಾನ್ಯ ಮುಖ್ಯಮಂತ್ರಿಯವರ ಧರ್ಮಪತ್ನಿಗೆ ಅವರು ನಿವೇಶನಗಳನ್ನ ಕೊಟ್ಟಿರೋದು. ಸುಮ್ಮನೆ ಅವ್ರನ್ನ ತೇಜೋವಧೆ ಮಾಡುವಂತ ಕೆಲಸವನ್ನ ವಿಜೇಂದ್ರ ಅವರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ ಮಾತಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ siddaramaiah ನವ್ರ ಬಗ್ಗೆ ಮಾತಾಡೋ ಅನ್ನೋ ಒಂದು ನೈತಿಕತೆ ನಿಮ್ಗೆ ಯಾರಿಗೂ ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಇಲ್ಲಿ ತನಕ ಒಂದೇ ಒಂದು ಕಪ್ಪು ಚುಕ್ಕೆ ಇರೋದು ಮನುಷ್ಯ. ನಾನು ನೇರವಾಗಿ ಕುಮಾರಸ್ವಾಮಿ ಅವರಿಗೆ ಮತ್ತು ವಿಜೇಂದ್ರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ಇಲ್ಲಿಗೆ ನೀವು ಇದನ್ನ ನಿಲ್ಲಿಸಬೇಕು ಅಂತ ಹೇಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.